5,000 ಕೋಟಿ ಬಜೆಟ್, 50 ಜನ MLAಗಳು, ಒಬ್ಬೊಬ್ಬಂಗೆ 100 ಕೋಟಿ ರೂಪಾಯಿ. ಕಾಂಗ್ರೆಸ್ನ 50 ಶಾಸಕರ ಖರೀದಿಗೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ಸಂಪರ್ಕ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಶಾಸಕರನ್ನ ಸರ್ಕಾರ ಕೆಡವೋಕೆ ಅಂತ ಮಂಡ್ಯದ ಕಾಂಗ್ರೆಸ್ ಶಾಸಕ ಪ್ರಜಾ ಟಿವಿ ಮಾಲೀಕ ಗಣಿಗ ರವಿಕುಮಾರ್ ಹೇಳಿದ್ದಾರೆ. ಇದು ಹೇಳಿಕೆ ಬೆನ್ನಲ್ಲೇ ಅದಕ್ಕೂ ಮುಂಚಿತವಾಗಿ ಸಿದ್ದರಾಮಯ್ಯವರು ಮಾತಾಡಿದ್ರು. ಡೆಲ್ಲಿಗೆ ಹೋಗಕ್ ಮುಂಚೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಸಭೆಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ಇನ್ನು 6 ತಿಂಗಳಲ್ಲಿ ಕೆಡವ್ತೀವಿ ಅಂತ HD ದೇವೇಗೌಡರು, HD Kumaraswamy ಅವರು ಅಮಿತ್ ಶಾಗೆ ಮಾತು ಕೊಟ್ಟು ಬಂದಿದ್ದಾರೆ ಅಂತ. ಗಣಿಗ ರವಿಕುಮಾರ್ ಒಂದ್ ಹೆಜ್ಜೆ ಮುಂದೆ ಹೋಗಿ ಪ್ರಹ್ಲಾದ್ ಜೋಶಿ, ಸಂತೋಷ್ ಜಿ, ಕುಮಾರಸ್ವಾಮಿ ಅವರು ದೇವೇಗೌಡರ ಹೆಸರನ್ನು ಕೂಡ ಹೇಳಿದ್ರು. ಅದಕ್ಕೆ ವಾರ್ನಿಂಗ್ ಕೊಟ್ಟಿದ್ದಾರೆ ಅಲ್ಲಿ ಪ್ರಹ್ಲಾದ್ ಜೋಶಿ ಅವರು, ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ. ಮತ್ತೊಂದು ಕಡೆ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, ಕುರ್ಚಿಯ ಮಾಜಿ ಶಾಸಕರು, ಅವರು ದೂರು ಕೂಡ ಕೊಟ್ಟಿದ್ದಾರೆ ಹುಬ್ಳಿ ಧಾರವಾಡದಲ್ಲಿ, ಸಾಬೀತ್ ಮಾಡಿ ಅಂತ. ಆಪರೇಷನ್ ಕಮಲ ಆಗ್ತಿದೆಯಾ? 135 ಶಾಸಕರು ಅಳ್ಳಾಡ್ಸಕ್ಕಾಗಲ್ಲ, ಉದುರಿಸಕ್ಕಾಗಲ್ಲ, ಬೀಳ್ಸಕ್ಕಾಗಲ್ಲ ಅನ್ನೋ ಚರ್ಚೆ. ಆದ್ರೂ ಈ ಸರ್ಕಾರವನ್ನು ಬೀಳ್ಸಕ್ ಹೊರಟವ್ರೆ ಅನ್ನೋದು ಕಾಂಗ್ರೆಸ್ನವರ ಆರೋಪ. 100-100 ಕೋಟಿ ಒಬ್ಬ MLAಗೆ. ಇತ್ತ ಕಡೆ ಗಣಿಗ ರವಿಕುಮಾರ್ ಹೇಳಿದಾರೆ, ಮಾತ್ರ ದಾಖಲೆ ಐತೆ, ಬೇಕಾದಾಗ ಬಿಡ್ತೀನಿ ನಾನು ಅಂತ. ಬಟ್ ಒಂಥರ ವಿಚಿತ್ರ ಇದು. ಓಡೋಗಕ್ಕೆ ರೆಡಿ ಇದ್ರೆ ಓಡಿಸ್ಕೊಂಡು ಹೋಗಕ್ಕೆ ರೆಡಿ ಇರ್ತಾರೆ. ತನ್ನ ಪಕ್ಷಕ್ಕೆ ನಿಷ್ಠೆ ಇರೋರಿದ್ರೆ ಬಿಜೆಪಿಯವರು ಎದೆ ಮೇಲೆ 1,000 ಕೋಟಿ ಸುರಿದ್ರು ಯಾವನು ಹೋಗುದಿಲ್ಲ. 1,000 ಕೋಟಿ ಸುರಿದ್ರು ಕ್ಷೇತ್ರದಲ್ಲಿ 100 ಕೋಟಿ ಅಲ್ಲ 10 ಕೋಟಿನೂ ಅನುದಾನ ಬರ್ತಾ ಇಲ್ಲ ಅನ್ನೋ ಟೈಮಲ್ಲಿ ಕೈಗೆ 100 ಕೋಟಿ ಕೊಡ್ತಾರೆ ಅಂದ್ರೆ ಓಡೋಗದೆ ಇರ್ತಾರ? ಹಣ ಅಂದ್ರೆ ಎಣನೂ ಬಾಯ್ ಬಿಡುವ ಟೈಮು. ಬಟ್ ಇದು ಸೀರಿಯಸ್ ಮ್ಯಾಟರ್. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ಕಾರವನ್ನ ಪತನಗೊಳಿಸಿ ಮತ್ತೊಂದು ಸರ್ಕಾರ ತರೋದಿದೆಯಲ್ಲ. ಬಟ್ ಇರೋ ಮಾಹಿತಿ ಪ್ರಕಾರ ಸರ್ಕಾರ ಕೆಡವಕ್ಕೇನು ಹೋಗ್ತಿಲ್ಲ ಅಂತ ಜೆಡಿಎಸ್ ಬಿಜೆಪಿ ಅವ್ರು ಹೇಳ್ತಾರೆ. ನಾವಂತ ಕೆಲಸ ಏನು ಮಾಡ್ತಿಲ್ಲ, ನಮ್ಗೆ ಯಾವುದೇ ಮಾಹಿತಿ ಇಲ್ಲ ಅಂತ. ಆದ್ರೆ ಈ ಹಿಂದೆ 10 ಜನ, 15 ಜನ, 20 ಜನ ಆಪರೇಷನ್ ಮಾಡಿ ಸರ್ಕಾರ ಮಾಡಿದ ಇತಿಹಾಸ ಇದೆ. 2008ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ JDS Umesh Katti, Balachandra Jarkiholi, Shivanagouda Nayak, ದೊಡ್ಡಬಳ್ಳಾಪುರದ ನರಸಿಂಹಸ್ವಾಮಿ, ಚನ್ನಪಟ್ಟಣದ ಯೋಗೇಶ್ವರು, ಗೋವಿಂದನಗರದ ವಿ ಸೋಮಣ್ಣ, ಹೀಗೆ ಬಂಗಾರಪೇಟೆಯಲ್ಲಿ ನಾರಾಯಣ ಸ್ವಾಮಿ ಅವತ್ತು, ಹೀಗೆ ಸಾಲು ಸಾಲು ನಾಯಕರನ್ನ ಆಪರೇಷನ್ ಕಮಲಕ್ಕೆ ಕೆಡವಿ ಸರ್ಕಾರ ಗಟ್ಟಿ ಮಾಡ್ಕೊಂಡಿದ್ರು ಅವತ್ತು. 2018ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ, ಜೆಡಿಎಸ್ ಕಾಂಗ್ರೆಸ್, ನಂತರ ಕೂಡ ಒಂದಷ್ಟು ಸರ್ಕಾರ ಕೆಡವಿದ್ರು. ಮುನಿರತ್ನ ಅವರು, ಭೈರತಿ ಬಸವರಾಜ್ ಅವರು, ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಸೇರಿದಂಗೆ ಇನ್ನೊಂದಷ್ಟು ಜನ ಆಪರೇಷನ್ ಮತ್ತೆ ಕೆಡವಿದ್ರು, ಸರ್ಕಾರ ಮಾಡಿದ್ರು. ಸೊ ಈಗ 50 ಜನ ಬೇಕು, 130. ಈಗ ಬಿಜೆಪಿ ಇರೋದು 65 ಜನ.
Basavaraj Bommai ರಾಜೀನಾಮೆ ಕೊಟ್ಟರು 66 ಇದ್ರು, ಒಂದು ಮೈನಸ್ಸು 65. ಜೆಡಿಎಸ್ 19 ಇತ್ತು, ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟರು 18. 65, 75, 83 ಜನ ಇದ್ದಾರಷ್ಟೇ. ಜನಾರ್ದನ್ ರೆಡ್ಡಿ ಸೇರಿ 84. 130, ಅದು 84 ಬಹುಮತ ಬರಬೇಕು ಅಂತಂದ್ರೆ 135ರಲ್ಲಿ ಸಾರಿ 52 ಜನ ರಾಜೀನಾಮೆ ಕೊಡಬೇಕಾಗತ್ತೆ.
52.
ಸಾಧ್ಯನಾ ಅದು? ದಡ್ರು ಮಾಡೋ ಕೆಲ್ಸವಾ? ಆದ್ರೆ ಮಾಡಕ್ ಕೊಟ್ಟವ್ರು ಅನ್ನೋದು ಗಣಿಗ ರವಿಕುಮಾರ್ ಅವರ ಆರೋಪ. ಸಿದ್ದರಾಮಯ್ಯವರು ಕೂಡ ಹೇಳಿದ್ರು, ಸರ್ಕಾರ ಬೆಳೆಸಿ ಒಂದು ಮಾತು ಕೊಟ್ಟಿದ್ದಾರೆ ಅಮಿತ್ ಶಾ ಅವ್ರಿಗೆ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ 6 ತಿಂಗಳಲ್ಲಿ ಅಂತ ಅವ್ರು ಹೇಳಿದ್ರು. ಆ ಬೆನ್ನಲ್ಲಿ ಇವೆಲ್ಲ ನಡೀತಾ ಇದೆ. ನಾನು ಹೇಳೋದು, ಕಾಂಗ್ರೆಸ್ನ 135 ಮಂದಿನಲ್ಲಿ 50 ಜನ ಓಡೋಗಕ್ಕೆ ರೆಡಿ ಇದಾರೆ. ಹಾಗಾರೆ ಸರ್ಕಾರದ ಬಗ್ಗೆ ಅಸಮಾಧಾನ ಅಷ್ಟೊಂದಿದೆಯಾ ಅನ್ನೋ ಚರ್ಚೆ ಕಾಣುತ್ತೆ. ಬಟ್ ಈಗ ನನ್ನ ಜೊತೆ ವಿಜಯ್ ಸರ್ ಇದ್ದಾರೆ, ಹಾಗೆ ವಿನಾಯಕ್ ಇದ್ದಾರೆ. ವಿನಾಯಕಿಂದ ಶುರು ಮಾಡ್ತೀನಿ. ವಿನಾಯಕ್, what happening?
sir, ಯಾಕೋ ಇದು ಸರಿಯಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ 57 ಜನ ಬರೋದು ಅಷ್ಟು ಸುಲಭ ಅಲ್ಲ. ಯಾಕಂತಂದ್ರೆ ಏನು 10 ಜನ 20 ಜನ ಅಂದ್ರೆ ಆಪರೇಷನ್ ಕಮಲ ಮಾಡಿ 100 ಅಲ್ಲ 200 ಕೋಟಿ ಕೊಟ್ಟು ಬೇಕಾದ್ರೆ ಕರ್ಕೊಂಡ್ಬರ್ತಿದ್ರು, ಸರ್ಕಾರ ಮಾಡ್ತಿದ್ರು. 57 ಜನ, ಒಬ್ರಿಗೆ 100 ಕೋಟಿ, 5,000 ಕೋಟಿ ಸರ್ಕಾರ, ಹಣ ಹಾಕೋರು ಯಾರು, ಸರ್ಕಾರ ಮಾಡೋರು ಯಾರು? ಇನ್ನು 3.5 ವರ್ಷಕ್ಕೆ
ಆಶ್ಚರ್ಯ ನನಗೆ, 50 ಜನ ಕಾಂಗ್ರೆಸ್ ತೊರೆಯಕ್ಕೆ ರೆಡಿ ಇದ್ದಾರೆ ಹಾಗಾರೆ.
ಅಲ್ಲ ಸರ್,
ಅದು ಭ್ರಮೆ.
ಬಟ್ ನನಗೆ ಮಾಹಿತಿ ಇರೋ ಪ್ರಕಾರ, ನನಗೆ ಬಂದಂಥ ಸುದ್ದಿಗಳ ಪ್ರಕಾರ, ಲೋಕಸಭೆಗೂ ಮುನ್ನ ಉತ್ತರ ಕರ್ನಾಟಕದ ಒಂದಷ್ಟು ಜನ ಶಾಸಕರು, ಒಂದು 3-4 ಜನ ಮಂತ್ರಿಗಳು ಇವತ್ತು ಸಿದ್ದರಾಮಯ್ಯನವ್ರನ್ನ ನಾವು ಕಾಪಾಡ್ತೀವಿ ಅಂತ ತೊಡೆತಟ್ಟಿ ನಿಂತಿರೋ ಒಂದಷ್ಟು ಜನ ಘಟಾನ್ಘಟಿಗಳೆಲ್ಲ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ರು.
ಅವ್ರು ಬಂದ ತಕ್ಷಣ
ಹ್ಮ್ ಹ್ಮ್
ಹೌದು, ಗೋವಾ CM ಮೂಲಕ ಸರ್.
ಯಾವುದೇ ಕಾರಣಕ್ಕೂ ಇಳ್ಸಕ್ ಸಾಧ್ಯ ಇಲ್ಲ ಸಿದ್ದರಾಮಯ್ಯನವ್ರನ್ನ ಅಂತ ಇವತ್ತೊಂದಷ್ಟು ಜನ ಮಾತಾಡ್ತಾವ್ರಲ್ಲ, ಅವರು ಒಂದಷ್ಟು ಜನ ಮಧ್ಯ ಮಧ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುರ್ರಂದ ಕಾಂಗ್ರೆಸ್ ಶಾಸಕರೆಲ್ಲ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ದಾರೆ ಈಗಾಗಲೇ.
ಓಕೆ, ಬಟ್ ಅದೇ ಸರ್,
ಮಾರಾಟ ಆಗೋಕ್ ರೆಡಿ ಇರೋರ್ನ ಖರೀದಿ ಮಾಡೋರಿದ್ರೆ ಖರೀದಿ ಮಾಡ್ತಾರೆ. ನಾನು ಅಲ್ಲಾಗ ಇಳಿತಾ ಇಲ್ಲ ಇದನ್ನ. ಇಷ್ಟು ದಿನ ಯಾಕೆ ಬಾಯಿಗೆ ಬಟ್ಟೆ ಕಟ್ಕೊಂಡಿದ್ರು? ಮತ್ತೆ
ನೀವು ಒಂದು ಮಾತು ಹೇಳಿದ್ರಲ್ಲ,
ಇಷ್ಟು ದಿನ ಯಾಕೆ ಬಟ್ಟೆ ಕಟ್ಕೊಂಡಿದ್ರು?
ಹ್ಮ್
ಸಿದ್ದರಾಮಯ್ಯನವ್ರ ಬರ್ ಕರೆದವ್ರ? ಇಲ್ವಲ್ಲ.
ಇಲ್ಲ.
ನನಗೆ ಒಂದು ಅನ್ಸುತ್ತೆ ಸರ್.
ಸಿದ್ದರಾಮಯ್ಯನವ್ರನ್ನ ಕರೆದಿಲ್ವಲ್ಲ. ಜಮೀರ್ ಅಹಮದ್ ಬಂದ ಕನ್ನ ಬಂದು ಕರೆದವ್ರ? ಕರೆದಿಲ್ವಲ್ಲ. 50 ಜನದಲ್ಲಿ ಹಂಗಾರೆ ಒಬ್ಬನೇ ಒಬ್ರು ಮಾತ್ರ ಪಕ್ಷ ನಿಷ್ಠರು, 49 ಜನ ಸೆಟ್ ಆಗ್ಬಿಟ್ಟವ್ರ ಹಂಗಾರಾಗ್ಲೆ.
ಹ್ಮ್ ಕರೆಕ್ಟ್.
ಏನೇನು ಹೇಳ್ತಾ ಇರಿ ವಿನಾಯಕ್?
ಅದೇ ಸರ್, ಏನಂತಂದರೆ ಇದು ಯಾಕೋ ಮೈಂಡ್ ಡೈವರ್ಟ್ ಮಾಡೋ ಕೆಲಸ ಮೀಡಿಯಾನ. ಈಗ ಮೂಡ ಹಗರಣ, ವಾಲ್ಮೀಕಿ ಎಲ್ಲ ನಡೀತಾ ಇದೆ. ಯಾಕಂದ್ರೆ ಆಗಲಿ ಅಂತ ಕೆಲಸ ಸರ್ ಸದ್ಯಕ್ಕಿದು. 57 ಜನ ಅದು ಬರೋಂಗಿಲ್ಲ, ಅದು ಆಗಂಗಿಲ್ಲ.
ಇನ್ನೊಂದಷ್ಟು ಸ್ಕ್ಯಾಮ್ಸು ಬೇರೆ ಬೇರೆ ಕಾರಣಗಳ ಕಾರಣಕ್ಕೆ ಡೈವರ್ಷನ್ ಆಗ್ತಿದೆ ಅನ್ನೋ ಚರ್ಚೆ ಇದೆ. ಬಟ್ ಆಪರೇಷನ್ ಕಮಲ ಅಂತಲ್ಲ, ಈಗ ಜಮೀನ್ ಮಾರೋನಿದ್ರೆ ತಾನೇ ತಗೊಳಕ್ಕಿರೋನ್ ರೆಡಿ ಇರೋದು.
ಅದೇ
ಹ್ಮ್
ಹೌದು,
ಮಾರೋಕ್ ರೆಡಿ ಇದ್ರೆ ತಕೊಳನ್ ಬಿಡ್ ಮಾಡ್ತಾನಪ್ಪ
ಕರೆಕ್ಟ್
ಅಲ್ವಾ?
ಕರೆಕ್ಟ್.
ಹಂಗಾರೆ ಮಾರಾಟ ಮಾರ್ಕೊಳಕ್ ರೆಡಿ ಇದಾರ?
ಯಾರಲ್ಲ
ದೇಹ ಮಾರಿಕೊಳ್ಳಲು ರೆಡಿ ಇದ್ದಾಗ ವೇಶ್ಯವೃತ್ತಿ ಅದೇ ತಾನೇ ಹಂಗೆ ಕನೆಕ್ಟ್ ಆಗೋದು.
ಹೌದು ಸರ್,
ಅವ್ನು ಯಾವನೋ ಮನೆಯವ್ರು ಬಿಟ್ಟು ಹುಡ್ಕೊಂಡು ಬರ್ತೀನಿ ಅಂದ್ರೆ ತಾನೇ ಈ ಥರ ಇದ್ದಾಗ ತಾನೇ ಹಂಗೆ ಕನೆಕ್ಟ್ ಆಗೋದು.
ಕರೆಕ್ಟ್.
ಹಂಗಾರೆ ಕಾಂಗ್ರೆಸ್ಸಲ್ಲಿ ಮಾರ್ಕೊಳ್ಳೋ ಶಾಸಕರಿದ್ದಾರೆ ಹಂಗಾರೆ? ಇಲ್ಲ ಅನ್ನಂಗಿಲ್ಲ, ಹಿಂದೆ ಮಾರ್ಕೊಂಡವ್ರಾಗ್ಲೆ.
ಅದು ಸ್ವಲ್ಪ ಪ್ರಮಾಣದಲ್ಲಿ ಸರ್, ಇದು ದೊಡ್ಡ ಪ್ರಮಾಣದಲ್ಲಿ ಇದು.
ಈಗ ಅಸಮಾಧಾನ ಜಾಸ್ತಿ ಇದೆ ಅನ್ನೋದು ಗೊತ್ತಿದೆ ಸರ್ ಎಲ್ರಿಗೂ.
ನಾನು ಆಗ್ಲೇ ಹೇಳಿದ್ನಲ್ಲ, ಸಿದ್ದರಾಮಯ್ಯ ಸರ್ಕಾರ ಏನೂ ಆಗಕ್ ಬಿಡಲ್ಲ, ಸಿದ್ದರಾಮಯ್ಯ ಸರ್ಕಾರ 5 ವರ್ಷ ಇರುತ್ತೆ, ಸಿದ್ದರಾಮಯ್ಯ ಸರ್ಕಾರ 5 ವರ್ಷ ಇರುತ್ತೆ.
ಅದು ಅದು ಕ್ಯಾಚ್ ಮಾಡು.
ಇವರೇ ಅಮಿತ್ ಶಾನ್ ಭೇಟಿಯಾಗಿದ್ದಾರೆ.
ಹ್ಮ್
ಓಕೆ.
ಅವರವರು ನಂಬುವ ಪ್ರಮಾಣ ಮಾಡಲಿ, ದೇವರು ಇಲ್ಲ ಸಂವಿಧಾನದ ಮೇಲೆ ನಂಬಿಕೆ ಇರೋರು ಮಾಡಲಿ ಪ್ರಮಾಣನ.
ಹ್ಮ್
ಬಟ್ ಇದನ್ನಿಲ್ಲ ಅಂತಿರೋದನ್ನ ನಾನು ಒಪ್ಪಲ್ಲ, ಆಗಿದೆ ಅಂತ ಹೇಳ್ತಿರೋರು ಸಾಕ್ಷಾತ್ ನಾನು ಒಪ್ಪಕ್ಕೆ ರೆಡಿ ಇಲ್ಲ ನಾನು.
ಹ್ಮ್
ಅಲ್ಲ ಸರ್, ಇವರು ಒಂದು ಹೇಳ್ತಿದ್ದಾರೆ,
ಆಗ್ತಿದೆ,
ಆಗ್ತಾ ಇದೆ.
ಆದರೆ ಸರ್ಕಾರ ಮಾಡಲ್ಲ ನನಗೆ ಗೊತ್ತಿರೋಂಗೆ. ಸರ್ಕಾರ ಬಿದ್ಮೇಲೆ ಚುನಾವಣೆಗೆ ಹೋಗ್ತಾರೆ,
ಒಂದು ವೇಳೆ ಸರ್ ಸಿದ್ದರಾಮಯ್ಯ ಏನಾರ CM ಸ್ಥಾನ ಕೆಳಗಿಳಿದ್ರೆ ಅವಾಗ ಸರ್ಕಾರ ಬೀಳ್ಬೋದು, ಅವಾಗ ಏನಾರ ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ಆಗತ್ತೆ.
ಸದ್ಯದ ಮಟ್ಟಿಗೆ ಏನಾಗಲ್ಲ.
ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಮುಖ್ಯಮಂತ್ರಿ ಯಾರೇ ರಾಜೀನಾಮೆ ಕೊಟ್ಟರು ಮತ್ತೆ ಹೊಸ ಸರ್ಕಾರ ರಚನೆ ಆಗಬೇಕು, ಹೊಸ ಪ್ರಮಾಣ ವಚನ ಎಲ್ರಿಗೂ ಗೊತ್ತಿರಲಿ.
ಪ್ರಮಾಣ.
ಹೌದು,
CM ರಾಜೀನಾಮೆ ಅಂದರೆ ಕೇವಲ CM ಅಷ್ಟೇ ಅಲ್ಲ, ಹೊಸದಾಗಿ ಕ್ಯಾಬಿನೆಟ್ ಕೂಡ ಇದಾಗತ್ತೆ.
ಇಡೀ ಸಚಿವರು.
ಸಂಪುಟ ರಚನೆ.
ಹೌದು
ಆ್ಯಂಡ್ ಎರಡನೇದು, ಸಿದ್ದರಾಮಯ್ಯ ಅವರು ಜೈಲಿಗೋದರೆ ಸರ್ಕಾರವು ಪತನ.
ಹೌದು,
ಹ್ಮ್
ಸಿದ್ದರಾಮಯ್ಯ ಅವ್ರ ಜಾಗಕ್ಕೆ ಯಾರು ಕೂರ್ಸಿರಿ ಹೇಳಿ, ಕಮಾನ್.
ಹ್ಮ್
ಹೆಂಗೈತೆ ಗೊತ್ತಾ ಈ ಪ್ರಕರಣ? ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವ್ರಿಗೆ ಡೈನಾಮೈಟ್ ಹೆಂಗಿಟ್ಟವ್ರೆ ಅಂದ್ರೆ ಬುಡಕೆ ಇಟ್ಟವ್ರೆ. ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಮರ ಫುಲ್ ಕಾಂಗ್ರೆಸ್ ಅನ್ನೋ ಮರ ಇದೆಯಲ್ಲ,
ಹ್ಮ್
ಅದು
ತಕ್ಷಣ ಒಣಗೋಗುತ್ತೆ, ಮತ್ತೆ ಚಿಗುರ್ಬೋದೇನೋ, ಇಲ್ಲ ಅಂತಿಲ್ಲ, ಚಿಗುರುತ್ತೆ. ಬಟ್ ಸಿದ್ದರಾಮಯ್ಯನವರು ಈ ಪ್ರಕರಣದಲ್ಲಿ ಜೈಲು ಸೇರುವ ಸನ್ನಿವೇಶ ನಿರ್ಮಾಣ ಆದರೆ ಸರ್ಕಾರ ಪತನ ಆಗುತ್ತೆ. ಕಾಸೇ ಕೊಡೋಂಗಿಲ್ಲವಲ್ಲ ಆಗ ಅವರು.
ಹೌದು, ಯಾಕೆ ಬೇಕು?
5,000 ಕೋಟಿ ಹಾಕ್ಬೇಕು,
ಉಳಿಸ್ಕೋತಾರೆ. ಅದೇ ನೆಕ್ಸ್ಟ್ ಚುನಾವಣೆಗೆ ಹಾಕೋತಾರೆ.
ಬರೋರು ಬರ್ತಾರೆ ಅಷ್ಟೇ.
ಯಾಕೆ ಬೇಕು 5,000 ಕೋಟಿ?
ಹೌದು
ಒಂದು MLA fund ಅಂತ 10-10 ಕೋಟಿ ಕೊಟ್ಟರುವೆ 2,500 ಕೋಟಿ ಚುನಾವಣೆ ಮುಗೀತಲ್ಲ. ಪಾರ್ಟಿ ಫಂಡ್ ಅಂತ 5 ಕೋಟಿ 10 ಕೋಟಿ ಕೊಡ್ತಾರೆ, ಗೊತ್ತಿರಲಿ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ ಅವರು, BJP ಅವರು, JDS ಅವರು ಸ್ವಲ್ಪ ಬಡವರು 2 ಕೋಟಿ 3 ಕೋಟಿ ಕೊಡ್ತಾರೆ ಅಂತ ಕಾಣ್ತದೆ.
ಹ್ಮ್
ನನ್ಗೆ ರಾಜಕಾರಣದ ಮಾಹಿತಿ ಇರೋ ಕಾರಣ ಹೇಳ್ತಾ ಇದ್ದೀನಿ.
ಹೌದು
ಹ್ಮ್ ಹ್ಮ್
10 ಕೋಟಿ ಮೇಲೆ ಫಂಡ್ ಕೊಡ್ತಾರೆ, 5 ಕೋಟಿ 10 ಕೋಟಿ. 224ಕ್ಕೆ ಬರೀ 240 ಕೋಟಿ ಸಾಕಲ್ಲ ಸರ್,
ಹ್ಮ್
ಹೌದು
224 ಕೋಟಿ ಸಾಕಲ್ಲ,
24 ಅಷ್ಟೇ.
ಹೌದು,
ಅಲ್ಲ 2240 ಕೋಟಿ
2,500 ಕೋಟಿ ಅನ್ಕೊಳ್ಳಿ.
ಇಲ್ಲ ಅಷ್ಟಲ್ಲ, 10ಕ್ಕೆ 100 ಕೋಟಿ
10 ಕೋಟಿ,
10 ಕೋಟಿ ಲೆಕ್ಕ ಹಾಕಿ
ಬೇಕು, 10 ಕೋಟಿ ಕೊಡ್ಬೇಕಲ್ಲ. ಈಗ 100 ಕೋಟಿ ಅಲ್ಲ ಇವರು ಹೇಳ್ತಾ ಇರೋದು, 50 ಜನ
5,000 ಕೋಟಿ.
50.
MLAಗಳಿಗೆ. ಬಟ್ ಗೊತ್ತಿಲ್ಲ, ಬಟ್ ಸರ್ಕಾರ ಬೀಳ್ಸಕ್ಕೆ ಟ್ರೈ ಮಾಡ್ತಾ ಇಲ್ಲ, ಬಿದ್ರೆ ಅದೇ ಬಿದ್ದೋಗ್ಲಿ ಅಂತ ಕಾಯ್ತಾವ್ರೆ.
ಹ್ಮ್
ಅಲ್ಲ ಸರ್, BJPಲಿ ಕೂಡ
ಬಟ್ ಯಾವಾಗಲೂ 100 ಕೋಟಿ ಕೊಟ್ಟು ಖರೀದಿ ಮಾಡ್ಕೊಂಡು 5,000 ಕೋಟಿ ನ್ಯಾವರ್ ಯಾವಾಗ ಆಗ್ತಾನಲ್ಲಿ?
ಹೌದು. ಅಲ್ಲ ಸರ್, BJPಲಿ ಕೂಡ ಅಂತ ಬೆಳವಣಿಗೆ ಆಗ್ತಿಲ್ಲ ಸದ್ಯಕ್ಕೇನು. ಇನ್ನೊಬ್ರು ಕರ್ಕೊಂಬಂದು ಸರ್ಕಾರ ಮಾಡೋ ಅಂತ ಮನಸ್ಸು ಯಾರಿಗಿಲ್ಲ ಅಲ್ಲಿ.
ಹೆಂಗಿದೆ ಗೊತ್ತಾ, ಎಂಥ ಅರಮನೆ ಆದ್ರೂ
ಹ್ಞೂ
ಜೇನ್ ಕಚ್ಚಿದಾಗ ಕಚ್ಚೆ ಪಚ್ಚೆ ಬಿಟ್ಟು ಓಡೋಗ್ತಾರೆ.
ಹೌದು,
ಕಾಂಗ್ರೆಸ್ ಅಲ್ಲಿ ಕೆಲವು ಶಾಸಕರಿಗೆ ಏನಾಗಿದೆ ಅಂದ್ರೆ, ಸಾಕಪ್ಪ ಈ ಸರ್ಕಾರ ಅಂತ ಕೆಲವ್ರಿಗೆ ಭಾವನೆ ಇದೆ. ಅದನ್ನು ಕೆಲವರು ಎಕ್ಸ್ಪ್ರೆಸ್ ಕೂಡ ಮಾಡಿದ್ದಾರೆ.
ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಹೌದು, ಅಸಮಾಧಾನ ಇದೆ.
ಸಚಿವರು ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ಕಾಂಗ್ರೆಸ್ ಶಾಸಕರಾಗ ನಮಗೆ ಮರ್ಯಾದೆ ಇಲ್ಲ, ಫಂಡ್ ಇಲ್ಲ ಅಂತ.
ಹೌದು ಹೌದು ಸರಿ ಮಾತು.
ಸೊ ಆಗಿದೆ. ಹಾಗಾಗಿ ಗಣಿಗ ರವಿಕುಮಾರ್ ಅವ್ರು ಹೇಳೋ ಥರ 50 ಜನಕ್ಕೆ 100-100 ಕೋಟಿ ಕೊಟ್ಟು ಕರ್ಕತ್ತವ್ರು ಇರೋದಿಲ್ಲ, ಕಾಸು ಕೊಟ್ಟೇನು ಆಪರೇಷನ್ ಮಾಡ್ತಾ ಇಲ್ಲ.
ಹ್ಞೂ ಏನಾದ್ರು ಅವ್ರ ಮಾತೆಲ್ಲ ಸುಳ್ಳು ಅಂತ ಹೇಳ್ಬೋದಾ ಹೇಗೆ?
ಅದೇ
100-100 ಕೋಟಿ 50 ಜನಕ್ಕೆ ಕೊಡ್ತಾವ್ರೆ,
ಅದು ಸುಳ್ಳಿರ್ಬೋದು, ಬಟ್ ಅವರು ತುಂಬ ದಾಖಲೆ ಸಮೇತ ನಾನು ಇಡ್ತೀನಿ ಮಾಡಿದ್ದು ಮಾತಾಡಿದ್ದಾರೆ.
ಇಡ್ಲಿ, ಅವ್ರದ್ದೇ ಸರ್ಕಾರ ಆಯ್ತಲ್ಲ ಇಡ್ಲಿ ಅಂತ ನಾವು ಹೇಳ್ತಾರೆ. ಅವ್ರಿಗೆ ಅದಕ್ಕೆ ಬಿಜೆಪಿ ಅದೇ ಹೇಳ್ತಾವ್ರೆ, ನಿಮ್ಮದೇ ಸರ್ಕಾರ ತಾನೇ ಇಡಿ ಅಂತ,
ಹ್ಞೂ ಹ್ಞೂ
ಅದೇ ಸರ್, ಬಿಜೆಪಿ ಕೂಡ ಸವಾಲು ಹಾಕಿದ್ದಾರೆ ಇವತ್ತು.
ಇಡಿ.
ಇಡ್ಲಿ ಅಂತ.
ಹಾಂ, ಓಪನ್ ಮಾಡಿ ಮಾಹಿತಿ.
ಇಡಬೇಕಲ್ಲ,
ಅದೇ ಆಗಲೇ ವಿನಾಯಕ್ ಕೇಳ್ದಂಗೆ ಸ್ವಲ್ಪ ಡೈವರ್ಟ್ ಮಾಡಲಿಕ್ಕೆ ಇದೆಲ್ಲ ನಡೀತಾ ಇರೋದು.
ಇಡಬೇಕಲ್ಲ, ನಡೀತಿದೆ.
ಹ್ಞೂ
ಬಟ್ ಯಾರ ಕಾಸು ಕೊಟ್ಟು 100 ಕೋಟಿ ಕೊಟ್ಟು ಖರೀದಿ ಮಾಡೋಕ್ಕೆ ಬಿಜೆಪಿಯವರು ರೆಡಿ ಇಲ್ಲ,
ಕರೆಕ್ಟ್.
ಹೌದು.
ಬಿಜೆಪಿಯವರು ರೆಡಿ ಇಲ್ಲ.
ಅದು ಕಾಯ್ತಾ ಇದ್ದಾರೆ
ಸಾಕಾಗಿ ಇದೊಂಥರ ನಡೀತಿದೆ. 5,000 ಕೋಟಿ ಆಪರೇಷನ್, 50 ಶಾಸಕರು, ಕೇಳಕ್ ಭಾಳ ಮಜವಾಗಿದೆ.
ಕಮಲ. ಹ್ಞೂ
ಅಲ್ಲ ಸರ್, 5,000 ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ಯಾರ ಯಾರು ಸರ್? ಅದೇ ಇಂಪಾರ್ಟೆಂಟ್ ಅಲ್ಲ. ಈಗ 5,000 ಕೋಟಿ ಹಾಕಿ ಯಾರು CM ಆಗ್ತಾರೆ? ಓಪನ್ ಆಗಂತೂ ಯಾರು ಘೋಷಣೆ ಮಾಡ್ಕೊಂಡಿಲ್ಲ 5,000.
ಕಳೆದ ಬಾರಿ 105 ಜನ ಶಾಸಕರು, 100 ಈ ಶಾಸಕರಿದ್ದಾಗಲೇ ಆಪರೇಷನ್ ಕಮಲ ಇವೆಲ್ಲ ಆದ್ವಲ್ಲ, ಆಗಲೇ ಯಡಿಯೂರಪ್ಪನವ್ರಿಗೆ ನಂಬಿಕೆ ಇರಲಿಲ್ಲ ಇವೆಲ್ಲ ಮಾಡ್ತೀವ ಅಂತ.
ಹ್ಞೂ
ಆ ಯೋಗೇಶ್ವರು, NR Santosh, ಈ ಅಶ್ವಥ್ ನಾರಾಯಣು, ಈ ಕದ್ಲೂರು ಉದಯಗೌಡ ಎಲ್ಲ ಸೇರ್ಕೊಂಡು, ನಾರ್ವೆ ಸೋಮಶೇಖರ್ ಎಲ್ಲ ಸೇರ್ಕೊಂಡು ಖರೀದಿ ಮಾಡಿ ಸರ್ಕಾರ ಮಾಡಿದ್ರು.
ಹ್ಞೂ
ಆಮೇಲೆ ಯಡಿಯೂರಪ್ಪನವರು ಯೋಗಿ ಇವರೆಲ್ಲರನ್ನೂ ಖಾಲಿ ಮಾಡಿಸಿದ್ರು, ವಿಜೇಂದ್ರ ಬಂದು ಕೂತ್ಕೊಂಡು.
ಹೌದು
ಕರೆಕ್ಟ್.
ಬಂಡವಾಳ ಯಾರೋ, ಸರ್ಕಾರ ಮಾಡೋರು ಯಾರೋ. ಈಗ 50 ಜನ ಶಾಸಕರಿಗೆ ಇದಾಕ್ಬಿಟ್ಟು ನಾಳೆ ಕುಮಾರಸ್ವಾಮಿ ನಾನು CM ಆಗ್ಬೇಕು ಅನ್ನೇನು ಮಾಡಿರಿ?
ಹೌದು,
ಹ್ಞೂ
ನಾವು ಸಪೋರ್ಟ್ ಕೊಡೋದಂದ್ರೆ ಮುಗೀತು ಸರ್ ಅಲ್ಲಿಗೆ.
ಇವೆಲ್ಲ ಕತೆಗಳೇ, ತಗೊಳಕ್ಕೆ ಯಾರು ರೆಡಿ ಇಲ್ಲ ಅಷ್ಟೇ. ಇವರೇ ಬೋರ್ಡ್ ಹಾಕೊಂಡು 100 ಕೋಟಿಗೆ ನಾವು ರೆಡಿ ಇದೀವಿ, 10 ಕೋಟಿಗೆ ರೆಡಿ ಇದೀವಿ, ಅವರು ತಗೊಳಕ್ಕೆ ರೆಡಿ ಇಲ್ಲ.
ಹೇಳಿದೆ
ಯಾಕೆ ಅಂದರೆ ಬಿದೋಗ್ತಾರ ಮನೆಗೆ ಗೃಹ ಪ್ರವೇಶ ಮಾಡಕ್ಕೆ ಯಾವನ್ ಬರ್ತಾನೆ ಅಂತ ಬಿಜೆಪಿಯವ್ರು ಹೇಳ್ತಾವ್ರೆ.
ಯಾರು ಬರಲ್ಲ. ಕರೆಕ್ಟ್.
ಸಿದ್ದರಾಮಯ್ಯವ್ರು ಹೇಳೋದು ಅದೇ ಬಿದೋಯ್ತದೆ ಸರ್ಕಾರ, ನಾವ್ಯಾಕೆ ಸರ್ಕಾರ ಬೀಳ್ಸೋಣ ಅಂತ ಹೇಳ್ತಾವ್ರೆ. ಗೊತ್ತಿಲ್ಲ ನನಗೆ, ಇದು ಬಿಜೆಪಿಯವರ ವ್ಯಾಖ್ಯಾನ. ಬಟ್ ಈ ಸರ್ಕಾರನ ಅಸ್ಥಿರಗೊಳ್ಸೋಕೆ ಟ್ರೈ ಮಾಡ್ತಾವ್ರೆ ಅನ್ನೋ ಸುದ್ದಿ ಇದೆಯಲ್ಲ, ಹೌದು ಇಲ್ಲ ಅನ್ನೋ ಚರ್ಚೆಗಳು.
ಕಾದು ನೋಡ್ತಾ. ಹ್ಞೂ ಯಾರು?
ಅಸ್ಥಿರ ಮಾಡಿ ಸರ್ಕಾರ ಮಾಡೋಣ ಯಾವ ನಮ್ಮಲ್ಲೇ?
ಹೌದು, ಪ್ರಶ್ನೆ.
ಅದೇ ಸರ್, ಯಾರು CM ಆಗ್ತಾರೆ, ಯಾರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಎಲ್ಲ ಕ್ವಶನ್ ಅಲ್ಲ.
ಸೊ ಹಾಗಾಗಿ ಹೊಸದಾಗಿ ಏನು ಸರ್ಕಾರ ಆಗಲ್ಲ, ಸರ್ಕಾರ ಬಿದ್ದರೆ ಬೀಳ್ಬೋದೇನೋ ಅನ್ನೋ ಚರ್ಚೆಗಳು.
ಹ್ಞೂ
ಸಿದ್ದರಾಮಯ್ಯವ್ರ ಬದಲಾವಣೆ ಆದರೆ ಸರ್ಕಾರ ಬೀಳಬಹುದು ಅಂತ ಕಾಂಗ್ರೆಸ್ ಅವರೇ ಮಾತಾಡ್ತಾರೆ. Don't know, ತಾವೇನು ಹೇಳ್ತೀರಿ? ಈ ಸರ್ಕಾರವನ್ನು ಅಸ್ಥಿರಗೊಳಿಸಲು ಬಿಜೆಪಿ ಒಬ್ಬೊಬ್ಬ MLAಗೆ 100-100 ಕೋಟಿ ಕೊಟ್ಟು 50 ಜನನ ಖರೀದಿ ಮಾಡ್ತಾವ್ರ? ಕಾಂಗ್ರೆಸ್ MLA Ganiga Ravikumar ಅವರಪ್ಪ ಸತ್ಯನಾ? ಅಂಡ್ ಈ ಸರ್ಕಾರದ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಕಾಮೆಂಟ್ ಮಾಡಿ. ಅಂಡ್ ವಿಜಯ್ ಸರ್ ಅವ್ರದೇ ದಾಟಿಲಿ ಒಂದಷ್ಟು ಹೇಳ್ತಾರೆ, ಏನೋ ಹೇಳ್ತಾ ಇದ್ರು ಆಗಲೇ.
ನಾನಾ ಅದೇ ಈಗ ಈ ರವಿ ಅವರು ಹೇಳ್ದಂಗೆ ಇನ್ನೊಂದಿಷ್ಟು ಜನ ಯಾರು ಶಾಸಕರು ಹೇಳಿದ್ರೆ ಇದು ನಂಬೋದಾ ಅಂತ.
ಹಾಂ ಹ್ಞೂ ಈಗ ಅವರು ಒಂದು ಸ್ವಲ್ಪ ಇದ್ದಂಗಿದ್ದು
ನನಗೂ ಆಗಿತ್ತು ನಿಮಗೂ ಆಗಿತ್ತು ಅಂತ ಒಂದು 10 ಜನ ಹೇಳಿದ್ರೆ ನಂಬೋದಾ ಅಂತ.
ಹೇಳೋದೇನಂತೆ ಕತೆ. ಇವತ್ತು ಯಾವ ನಂಬಿಕೆ ಐತೆ? ಇವತ್ತು ಡಾಕ್ಯುಮೆಂಟ್ಸ್ ಅಷ್ಟೇ.
ಹ್ಮ್ ಹ್ಮ್
ಒಂದು 100 ಕೋಟಿಲಿ 10 ಕೋಟಿ ಅಡ್ವಾನ್ಸ್ ಇಟ್ಕೊಂಡು ವಿತ್ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಕೊಡ್ಬೇಕಪ್ಪ.
ಹ್ಮ್
ಹೌದು,
ದಾಖಲೆ ಇಂಪಾರ್ಟೆಂಟ್.
ಹಾಂ,
ನಾನು ದಾಖಲೆ ಇದೆ ಅಂತ ಹೇಳ್ತಿದಾರಲ್ಲ ರವಿ ಅವರು.
ಪ್ರೂವ್ ಮಾಡಲಿ.
ಹ್ಮ್
First big exclusive big breaking Praja ಟಿವಿಲೇ ಬರಲಿ ಬಿಡಿ.
ಹ್ಮ್ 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 ಇದ್ದಿದ್ರೆ ಎಷ್ಟೊತ್ತಿಗೆ ಅದೇ ಅಲ್ಲೇ ಆಗ್ತಾ ಇತ್ತೇನೋ ಬಹುಶಃ.
ಅದು
ಕೆಲವೊಂದು ರಾಜಕಾರಣದ ಆರೋಪ ಪ್ರತ್ಯಾರೋಪ ಬರ್ತಿರ್ತವೆ.
ಹ್ಮ್ ಹ್ಮ್
ಈಗ ಹಂಗಾದ್ರೆ ಇವರೇ ಕರ್ಕೊಂಡೋಗಿ ದೂರು ಕೊಡ್ಬೋದಿತ್ತಲ್ಲ.
ಹ್ಮ್
ಕರೆಕ್ಟ್
ಯಥಾಕ ಒಂದು ಜೋಶಿ ಅವ್ರು ಮಾತಾಡ್ರ, ಸಂತೋಷ್ ಜಿ ಮಾತಾಡ್ರ, ಕರ್ಕೊಂಡ್ ಕೂರಿಸ್ಬೋದಿತ್ತಲ್ಲ ಸ್ಟೇಷನ್ಗೆ,
ಕರೆಕ್ಟ್ ಮಾಡಿದ್ರು ಅಂತ.
ಕರೆಕ್ಟ್.
ಹ್ಮ್ ಹೌದು ಹೌದು
ಅಲ್ವಾ ಸರ್? ಸಾಕಾಗಿ ಎಲ್ಲವೂ ಕೂಡ ಮಾತಲ್ಲೇ ಮಹಾಯುದ್ಧ.
ಹೌದು.
ಹಿಂದೆಲ್ಲ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಸರ್, ಈ ಟೈಪ್ ಎಲ್ಲ ಆಪರೇಷನ್ ಕಮಲ ಮಾಡ್ತಾರೆ, ಹಂಗಾಗಿ ದೂರಲಾಗಿತ್ತು, ಯಾವುದೂ ನಿಲ್ಲಿಲ್ಲ ಸರ್ ಕೇಸ್.
ಏನಾಯ್ತವೆಲ್ಲ? ಏನಾಯ್ತು? ಏನಾಗಲಿಲ್ಲ.
ಒಟ್ಟು ನೀವು ಹೇಳ್ದಂಗೆ ಕಾದು ನೋಡುವ ತಂತ್ರ.
ಏನ್ ಹೇಳ್ತೀರಿ ಸರ್ಕಾರದ ಬಗ್ಗೆ? ಸರ್ಕಾರ ಬೀಳ್ಸೋಕೆ ಬಿಜೆಪಿ ಪ್ರಯತ್ನ ಮಾಡ್ತಿದಾರಾ? ಸರ್ಕಾರ ಒಳ್ಳೆ ರೀತಿಯಲ್ಲಿ ನಡೀತಿದೆ, ಅದನ್ನ ಬೀಳ್ಸೋಕೆ ಬಿಜೆಪಿ ಅವರ ಪ್ರಯತ್ನ ಅನ್ನೋದು ಕಾಂಗ್ರೆಸ್ಸಿಗರ ಆರೋಪ. ಇದೆಲ್ಲ ಒಪ್ತೀರಾ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.